ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 2 ಸಮುವೇಲನ ಪುಸ್ತಕ 7ನೇ ಅಧ್ಯಾಯ 8ನೇ ವಾಕ್ಯ, 2 Samuel chapter 7 verse 8. ಇದಲ್ಲದೆ ನೀನು ನನ್ನ ಸೇವಕನಾದ ದಾವೀದನಿಗೆ ಹೇಳಬೇಕಾದದ್ದೇನೆಂದರೆ, ಸೇನಾಧೀಶ್ವರನಾದ ಯೆಹೋವನು ಹೀಗನ್ನುತ್ತಾನೆ, ಕುರಿಗಳ ಹಿಂದೆ ಹೋಗುತ್ತಿದ್ದ ನಿನ್ನನ್ನು ಅಡವಿಯಿಂದ ತೆಗೆದುಕೊಂಡು ನನ್ನ ಪ್ರಜೆಗಳಾದ ಇಸ್ರಾಯೇಲ್ಯರ ಮೇಲೆ ನಾಯಕನನ್ನಾಗಿ ನೇಮಿಸಿದೆನು. ಹಾಲೆಲೂಯ, ಹಾಲೆಲೂಯ. ಅನೇಕ ಕಾರ್ಯಗಳನ್ನು ಇಲ್ಲಿ ದೇವರ ಧ್ವನಿ, ದೇವರ ಶಬ್ದವು ಹೇಳುತ್ತಾ ಇದೆ. ಹಾಲೆಲೂಯ. ನೋಡಿ, ದಾವೀದನನ್ನು ಕುರಿತು ದೇವರು ಹೇಳಿದ ಕಾರ್ಯವನ್ನು ನಾವು ನೋಡುವಾಗ ನೋಡಿ, ದೇವರು ದಾವೀದನಿಗೆ ಹಲವಾರು ಕಾರ್ಯಗಳನ್ನು ಮಾಡಲು ಶುರು ಮಾಡಿದರು. ಆದರೆ ಅವನು ಅಷ್ಟು ದೊಡ್ಡ ಪದವಿಗೆ ಬರುವುದಕ್ಕಿಂತ ಮುಂಚೆ, ಅರಸನಾಗುವುದಕ್ಕಿಂತ ಮುಂಚೆ, ದೊಡ್ಡ ರಾಜ್ಯಭಾರ ಮಾಡುವುದಕ್ಕೆ, ದೊಡ್ಡ ಮಿಲಿಟ್ರಿ ಅಥವಾ ದೊಡ್ಡ ವರ್ಷಿಪ್ ಟೀಮನ್ನು, ಸೈನ್ಯವನ್ನು ಕಟ್ಟುವುದಕ್ಕಿಂತ ಮುಂಚೆ, ಹಾಲೆಲೂಯ, ದೊಡ್ಡ ದೊಡ್ಡ ಯುದ್ಧಗಳನ್ನು ಮಾಡುವುದಕ್ಕಿಂತ ಮುಂಚೆ, ಹಾಲೆಲೂಯ, ವೈರಿಗಳನ್ನು ಕೊಂದು ರಕ್ತ ಸುರಿಸುವುದಕ್ಕಿಂತ ಮುಂಚೆ, ಹಾಲೆಲೂಯ, ಅವನ ಜೀವನ ಹೇಗಿತ್ತು, ಎಲ್ಲಿತ್ತು, ಏನು ಮಾಡುತ್ತಾ ಇತ್ತು ಎಂಬುದಾಗಿ ಮುಖ್ಯವಾಗಿ ನಾವು ನೋಡಲಿದ್ದೇವೆ. ದೇವರು ಹೇಳುತ್ತಾ ಇದ್ದಾನೆ, ಕುರಿಗಳ ಹಿಂದೆ ಹೋಗುತ್ತಿದ್ದ, ಕುರಿಗಳ ಹಿಂದೆ ಹೋಗುತ್ತಾ ಇದ್ದ ನಿನ್ನನ್ನು ಅಡವಿಯಿಂದ ತೆಗೆದುಕೊಂಡೆ. ಹಾಲೆಲೂಯ. ಅಡವಿಯಲ್ಲಿ ಇದ್ದ ದಾವೀದನು ಕುರಿಗಳ ಹಿಂದೆ ಹೋಗುತ್ತಾ ಇದ್ದ. ಹಾಲೆಲೂಯ. ಕುರಿಗಳ ಮಧ್ಯದಲ್ಲಿ ಇದ್ದ, ಕುರಿಗಳನ್ನು ಮೇಯಿಸುತ್ತಾ ಇದ್ದ, ಕಾಯುತ್ತಾ ಇದ್ದ. ಅವನ ಜೀವನ ಎಂಥದಾಗಿತ್ತು. ಹಾಲೆಲೂಯ. ಅದು ಸಣ್ಣ ಒಂದು ಜೀವನ, ಸಣ್ಣ ಒಂದು ಪ್ರಾರಂಭ. ಒಂದು ನಾವು ಇವತ್ತು ಕೂಡ ನಮ್ಮ ನಿಮ್ಮ ಜೀವನ ಒಂದು ಅಲ್ಪವಾಗಿ ಅಥವಾ ಸಣ್ಣ ಆರಂಭ ಅಥವಾ ಒಂದು ಒಂದು ಸಣ್ಣ ಒಂದು ಲೋ ಆಗಿ ಇರುವಂತಹ ಜೀವನ, ಅಥವಾ ನಾವು ಬಲಹೀನರಾಗಿರಬಹುದು, ನಾವು ಫೇಲ್ಯೂರ್ ಆಗಿರಬಹುದು, ನಾವು ಲಾಸಲ್ಲಿ ಹೋಗುತ್ತಾ ಇರಬಹುದು, ನಷ್ಟದಲ್ಲಿ ಇರಬಹುದು, ಎಲ್ಲವೂ ಫೇಲ್ ಆಗಿ ಎಲ್ಲರಿಂದ ಕೈ ಬಿಡಲ್ಪಟ್ಟವರಾಗಿ ಅಥವಾ ರೋಗಿಗಳಾಗಿ ಇರಬಹುದು, ಬಲಹೀನರಾಗಿ, ಎಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ದಾವೀದನನ್ನು ಕುರಿ ಕಾಯುತ್ತಾ ಇದ್ದಾಗ ಕುರಿ ಹಿಂಡಿನಿಂದ ಅವನನ್ನು ಆರಿಸಿಕೊಳ್ಳುವುದಾದರೆ ನಿನ್ನನ್ನೂ ಕೂಡ ಆರಿಸಿಕೊಳ್ಳುವುದಕ್ಕೆ ದೇವರು ಹಾಲೆಲೂಯ ಪ್ರೀತಿ ಸ್ವರೂಪನಾದ ದೇವರಾಗಿದ್ದಾರೆ. ಅದನ್ನೇ ಇವತ್ತು ಅಂಡರ್ಲೈನ್ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ದೊಡ್ಡ ಸ್ಥಿತಿಗೆ ಬರುವುದಕ್ಕಿಂತ ಮುಂಚೆ ನಮ್ಮ ಜೀವನ ಯಾವ ಆರಂಭದಲ್ಲಿ ಇದ್ದರೂ ಕೂಡ ಹಾಲೆಲೂಯ ಅದರ ಅಂತ್ಯವನ್ನು ಸುಂದರವಾಗಿ ಮಾಡುವ ದೇವರಾಗಿರುತ್ತಾರೆ. ದಾವೀದನ ಜೀವನದಲ್ಲಿ ಮಾಡಿದ ದೇವರು ಇವತ್ತು ನಿಮ್ಮನ್ನು ನೋಡಿ ನೇರವಾಗಿ ಹೇಳುತ್ತಾ ಇದ್ದಾರೆ, ಯಾವುದೇ ಒಂದು ಗುಂಡಿಯಲ್ಲಿ, ಪಾಪದ ಗುಂಡಿಯಲ್ಲಿ, ರೋಗದ ಒಂದು ಹಾಸಿಗೆಯಲ್ಲಿ ನೀನಿದ್ದರೂ ಪರವಾಗಿಲ್ಲ. ನೀನು ಒಂದು ವೇಳೆ ಲಾಸಲ್ಲಿ ಹೋಗ್ತಾ ಇರ್ಬೋದು, ಫೇಲಿಯರ್ ಆಗಿರ್ಬೋದು, ಎಲ್ಲ ಫೇಲ್ ಆಗಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಅಂತಹ ಪರಿಸ್ಥಿತಿಯಲ್ಲಿ ನಿನ್ನನ್ನು ದೇವರು ಎತ್ತುವುದಾದರೆ, ನೀನು ದೇವರ ಕೈಗೆ ಸಿಗುವುದಾದರೆ ನಿನ್ನ ಜೀವನ ಕೂಡ ಹಲ್ಲೆಲೂಯ ಬದಲಾಗುತ್ತದೆ. ಹಲ್ಲೆಲೂಯ. ಊಹಿಸಲಾರದ ಮಟ್ಟಿಗೆ ನಿನ್ನನ್ನು ದೇವರು ಉಪಯೋಗಿಸ್ತಾರೆ, ಎತ್ತುತ್ತಾರೆ, ಆಶೀರ್ವಾದವಾಗಿ ಬದಲಿ ಮಾಡುತ್ತಾರೆ, ನಿನ್ನನ್ನು ಆಶೀರ್ವದಿಸುತ್ತಾರೆ, ನಿನ್ನನ್ನು ಅನೇಕರಿಗೆ ಆಶೀರ್ವಾದವಾಗಿ ಬದಲಿ ಮಾಡುತ್ತಾರೆ. ಇವತ್ತು ಅನೇಕರನ್ನು ನೋಡಿ ಮಾತನಾಡುತ್ತಾ ಇದ್ದಾರೆ ಪರಿಶುದ್ಧಾತ್ಮ ದೇವರು. The Holy Spirit is talking to many of you. ನೀವು ಹೋಗುತ್ತಾ ಇರುವ ದಾರಿ ಅಡವಿಯ, ನೀವು ಹೋಗುತ್ತಾ ಇರುವ ದಾರಿ ಕಷ್ಟವಾಗಿದೆಯಾ, ಎಲ್ಲ ಲಾಸ್ ಆಗಿದೆಯಾ, ಎಲ್ಲರಿಂದ ಕೈ ಬಿಡಲ್ಪಟ್ಟವರು, ಅನಾಥರಾಗಿದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಹೇಳ್ತಾ ಇದ್ದಾರೆ, ದಾವೀದನನ್ನು ನಾನು ಕರ್ಕೊಂಡು ಹೋಗಿ ನಾನು ದೊಡ್ಡವನಾಗಿ ಮಾಡಿದೆ. ಹಲ್ಲೆಲೂಯ. ನಿನ್ನನ್ನು ಕೂಡ ನಾನು ಕರೆಯುತ್ತಾ ಇದ್ದೇನೆ ಎಂಬುದಾಗಿ, ಬಾ ಎಂಬುದಾಗಿ. ಅಲ್ಲಿ ಒಪ್ಪಿಸಿಕೊಡೋಣವ ನಮ್ಮ ಜೀವನ, ಇದ್ದ ಹಾಗೆ ಒಪ್ಪಿಸಿಕೊಡೋಣವ, ಇದ್ದ ಹಾಗೆ, as it is, as you are, come to him. Surrender ಮಾಡೋಣ, ದೇವರ ಮುಂದೆ ಸರೆಂಡರ್ ಮಾಡೋಣ, ಸರೆಂಡರ್ ಮಾಡೋಣ. ನಮ್ಮ ಬಲ ಉಪಯೋಗ ಮಾಡಿ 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 ಹಾಲೆಲೂಯ ಫೇಲ್ ಆಗಿರಬಹುದು. ನಮ್ಮ ಸ್ವಂತ ಬುದ್ಧಿ ಉಪಯೋಗ ಮಾಡಿ ಮಾಡಿ, ಹಣ ಉಪಯೋಗ ಖರ್ಚು ಮಾಡಿ ಖರ್ಚು ಮಾಡಿ ಸೋತ ಕಾರ್ಯಗಳಲ್ಲಿ ದೇವರು ನಿನಗೆ ಉಚಿತವಾಗಿ ಅದ್ಭುತವಾಗಿ ಹಾಲೆಲೂಯ ನಿನಗೆ ಕೊಡಬೇಕಾದದ್ದು ಹಣ ಅಲ್ಲ, ನೀನು ಕೊಡಬೇಕಾಗಿರೋದು ಬಲಿಯಲ್ಲ, ನೀನು ಕೊಡಬೇಕಾಗಿರೋದು ಕಾಣಿಕೆಯಲ್ಲ, ನೀನು ಕೊಡಬೇಕಾಗಿರೋದು ನಿನ್ನನ್ನು, ನಿನ್ನ ಹೃದಯ, ನಿನ್ನ ಜೀವಮಾನವನ್ನು, ಉಳಿದಿರುವ ಜೀವಮಾನ, ಅರ್ಧ ಜೀವಮಾನ ಮುಗಿದು ಹೋಯಿತು. ಈ ಅಡವಿಯಲ್ಲಿ ಕುರಿ ಕಾಯ್ತಾ ಕುರಿ ಕಾಯ್ತಾ ದಾವೀದನ ಜೀವನ ಮುಗಿದು ಹೋಗಲಿಲ್ಲ. ಎಲ್ಲರಿಂದ ಲಕ್ಷ್ಯ ಮಾಡಲ್ಪಟ್ಟ, ಕೈ ಬಿಡಲ್ಪಟ್ಟ ದಾವೀದಿನ ಅಲ್ಪವಾದ ಜೀವನ ಹಂಗೆ ಹಾಗೆಯೇ ಮುಗಿದು ಹೋಗಲಿಲ್ಲ, ಅದು ಬದಲಾಯಿತು. ಹಾಲೆಲೂಯ. ಇವತ್ತು ನಿನ್ನನ್ನು ಕೂಡ ದೇವರು ಹುಡುಕಿ ಬಂದು ನಿನ್ನನ್ನು ಕರೆಯುತ್ತಾ ಇದ್ದಾರೆ. ನಿನ್ನ ಜೀವನ ಬದಲಾಗುತ್ತದೆ, ನಿನ್ನ ಪರಿಸ್ಥಿತಿ ಬದಲಾಗುತ್ತದೆ. ಹಾಲೆಲೂಯ. ನಿನ್ನ ನಷ್ಟಗಳು ಬದಲಾಗುತ್ತದೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ದಾವೀದನನ್ನು ಕಂಡು ಹಿಡಿದು ಆರಿಸಿಕೊಂಡರು. ಅದೇ ರೀತಿ ನಿಮ್ಮನ್ನು ಕೂಡ ಕಂಡಿದ್ದಾರೆ, ನೋಡಿದ್ದಾರೆ, ಕರೆಯುತ್ತಾ ಇದ್ದಾರೆ. ನಿಮ್ಮ ಜೀವನವನ್ನು ಒಪ್ಪಿಸಿಕೊಡುವಾಗ ಅದು ಸುಂದರವಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.